S S L C ಪರೀಕ್ಷೆಯಲ್ಲಿ ಮಾರಗೌಡನಹಳ್ಳಿ ಪ್ರೌಢಶಾಲೆಯ ವಿನಯ್ ಎಚ್ ವಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೊಂದು ಅಂಕ ಪಡೆದುಕೊಳ್ಳುವ ಮೂಲಕ ರಾಜ್ಯಕ್ಕೆ ನಾಲ್ಕನೆಯ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ತಾಲೂಕಿನ ಸಮೀಪವಿರುವ ಡಿ ಹಲಸಹಳ್ಳಿ ಗ್ರಾಮದ ಮುಖಂಡ ವೀರಪ್ಪ ಮತ್ತು ದಾಕ್ಷಾಯಿಣಿ ಅವರ ಪುತ್ರ ವಿನಯ್ ಎಚ್ ವಿ ಮಾರಗೌಡನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಕನ್ನಡ ಮಾಧ್ಯಮದಲ್ಲಿಯೇ ವ್ಯಾಸಂಗ ಮಾಡುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಒಂದೂರ ಇಪ್ಪತ್ತೈದು, ಇಂಗ್ಲಿಷ್ ನೂರು, ಹಿಂದಿಗೆ ನೂರು ಅಂಕ, ಗಣಿತಕ್ಕೆ ತೊಂಬತ್ತೊಂಬತ್ತು ಅಂಕ, ವಿಜ್ಞಾನಕ್ಕೆ ತೊಂಬತ್ತೇಳು ಅಂಕ, ಸಮಾಜಕ್ಕೆ ನೂರಕ್ಕೆ ನೂರು, ಒಟ್ಟು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದುಕೊಂಡು ಡಿಸ್ಟಿಂಕ್ಷನ್ ಪಾಸಾಗಿದ್ದಾರೆ. ತಾಲೂಕಿಗೆ ಪ್ರಥಮ ಸ್ಥಾನ, ಜಿಲ್ಲೆಗೆ ಎರಡನೆಯ ಸ್ಥಾನ, ರಾಜ್ಯಕ್ಕೆ ನಾಲ್ಕನೆಯ ರ್ಯಾಂಕ್ ಪಡೆದುಕೊಂಡಿದ್ದಾನೆ. ರೈತ ಕುಟುಂಬದಲ್ಲಿ ಜನಿಸಿ ವ್ಯಾಸಂಗದ ಜೊತೆಗೆ ಕೃಷಿ ಚಟುವಟಿಕೆಯಲ್ಲಿಯೂ ತೊಡಗಿಸಿಕೊಳ್ಳುತ್ತಿದ್ದ ವಿನಯ್ ಎಚ್ ವಿ ಡಿಸ್ಟಿಂಕ್ಷನ್ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಮಾರಗೌಡನಹಳ್ಳಿಯ ಶಾಲಾ ಶಿಕ್ಷಕ ವೃಂದದವರು, ಹಳೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಅಭಿನಂದಿಸಿದ್ದಾರೆ. Pratap A B, N K S T V four news, Malavalli.